GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಓದಿನಿಂದ ಹಿಡಿದು ನಾನು ಇವತ್ತೇನು ವೃತ್ತಿ ಜೀವನವನ್ನು ಆರಂಭಿಸಿದ್ದೇನೆ, ಅದಕ್ಕೆಲ್ಲ ಕಾರಣಕರ್ತರು ಅಣ್ಣನವರು.
ಒಂದು ನಿಮಿಷ. ಆ ದಿನ ಅಣ್ಣವ್ರು ಹೋದ ದಿನ ನಾನು ಊರಲ್ಲಿ ಇರಲಿಲ್ಲ.
ದೇವರು ನಮಗೆ ಅವರಿಗೆ ಹೋಗಿ ಮಾತಾಡ್ಸೋಕೆ ಅವಕಾಶ ಕೊಡಲಿಲ್ಲ.
ಅತೀತವಾಗಿ, ಪಕ್ಷಾತೀತವಾಗಿ ಎಲ್ಲರೂ ನಮ್ಮವರೇ ಅಂತಕ್ಕಂಥ ಮನೋಭಾವನೆ ಅವ್ರ ಜೊತೆಗೆ ಎಲ್ಲರೂ ಇರ್ತಿದ್ರು. ಬಿಜೆಪಿ ಇರ್ತಿದ್ರು, ಕಾಂಗ್ರೆಸ್ನವ್ರು ಇರ್ತಿದ್ರು, ದಳದವರು ಇರ್ತಿದ್ರು, ಪಕ್ಷೇತರರು ಇರ್ತಿದ್ರು, ಎಲ್ಲರೂ ಇರ್ತಿದ್ರು. ಎಲ್ಲರೂ ನಮ್ಮವರೇ ಅಂತಕ್ಕಂಥ ಭಾವನೆಯನ್ನು ಇಟ್ಕೊಂಡು ಯರಿಸ್ವಾಮಣ್ಣನವರು ಈ ಸಮಾಜವನ್ನ ಒಂದು ಹಂತಕ್ಕೆ ನಾವು ನೋಡಿದ್ವಿ. ಎಷ್ಟಕ್ಕೊಂದು ದೇವಸ್ಥಾನಗಳ ದೀಪ ಉರಿತಾ ಇದಾವ ಅಂತಂದ್ರೆ ಅದಕ್ಕೆ ಯರಿಸ್ವಾಮಣ್ಣವ್ರ ಕಾರಣ ಅಂತಂದು ನಮ್ಮ ಚಿಂತ್ರಪಳ್ಳಿ ಅಣ್ಣನವ್ರು ಹೇಳಿದ್ರು. ನಾವು ನಮ್ಮ ಹಗರಿಬೊಮ್ಮನಹಳ್ಳಿಗೆ ಅಂತ ಅಷ್ಟ ಅನ್ಕೊಂಡಿದ್ವಿ, ಆದ್ರೆ ನಮ್ಮ ತಾಲೂಕ್ ಬಿಟ್ಟು ಕೂಡ ಬೇರೆ ತಾಲೂಕಿನಲ್ಲಿ ಅವರು ಸೇವೆ ಮಾಡ್ಯಾರ. ಅದು ನಾವು ಕೆಲವೊಂದ್ ಕಡೆ ಕೇಳಿ ನೋಡಿದ್ವಿ, ಹೆಸರು ಕೂಡ ಕೇಳಿ ನೋಡಿದ್ವಿ. ಯಾಕಂದ್ರೆ ನಮ್ಮ ದೊಡ್ಡ ಗುರುಗಳು ಒಂದ್ ಸ್ವಲ್ಪ ಜೋಳಿಗೆ ಹಾಕೊಂಡು ಭಿಕ್ಷಕ್ಕೆ ಹೋಗೋದು ಬಹಳ, ನಮ್ಮ ಲಕ್ಷ್ಮೀಪತಿ ಅಣ್ಣವ್ರಿಗೆ ಗೊತ್ತೈತೆ ಅದೆಲ್ಲ. ಅಂತ ಸಂದರ್ಭದಲ್ಲಿ ಯರಿಸ್ವಾಮಣ್ಣವ್ರ ಹೆಸರನ್ನು ಬಹಳ ಕಡೆ ಕೇಳಿದ್ದಾರೆ. ಅಂತ ಒಬ್ಬ ವ್ಯಕ್ತಿಯನ್ನ ಬಹಳ ಬೇಗ ಕಳ್ಕೊಂಡದ್ದು ನಮ್ಮ ದುರದೃಷ್ಟವಶಾತ್. ಅದೇ ಹೇಳಿದ ಬಾರದು ಬಪ್ಪದು, ಬಪ್ಪದು ತಪ್ಪದು. ದೇವರು ಹೇಳ್ತಾನ, ಖುಷಿ ಆದಾಗ ಅತಿಯಾಗಿ ಖುಷಿ ಆಗ್ಬಾರ್ದಂತೆ, ದುಃಖ ಆದಾಗ ಅತಿಯಾಗಿ ದುಃಖ ಆಗ್ಬಾರ್ದಂತೆ. ಒಬ್ರು ಹೇಳಿದ್ರು, ಚಲೋ ಚಲೋ ಹೂಗಳನ್ನ ಆಯ್ದು ದೇವರ ಪೂಜೆಗೆ ಮುಡಿಸ್ತೀವಿ ಅಂತಂದು. ಅದೇ ಅದು ಮಾವಿನ ಹಣ್ಣು ಮಾಗಿ ತೊಟ್ಟಿಚ್ಚಿ ಬೀಳುವ ಮುನ್ನ ಪರಮಾತ್ಮ ನಿನಗೆ ಬೇಕಂತಂದೇಳಿ ತಗೊಂಡಂಗ ಪರಮಾತ್ಮ ಸಾಕ್ ಬಾರಪ್ಪ, ಒಳ್ಳೆ ಕೆಲಸ ಮಾಡಿದ್ದು, ನನ್ನ ಸನ್ನಿಧಿ ಬಾ, ಇಲ್ಲಿ ನಿನ್ನ ಕೆಲಸ ಬಹಳ ಐತಿ ಅಂತಂದೇಳಿ ದೇವರು ಕರ್ಕೊಂಡ ಅಂತಕ್ಕಂಥ ಮಾತನ್ನು ತಿಳಿಸುತ್ತ, ಇದು ಮಾತನಾಡ್ಲಿಕ್ಕೆ ಸಾಕಷ್ಟು ಐತಿ.
ಸ್ಫೂರ್ತಿ ಕೊಡ್ತಕ್ಕಂಥ ಜೀವನವನ್ನು ನಡೆಸಿದರು.
ಇದು ಇನ್ನು ಅವರ ಅಗಲಿಕೆ ನಮಗೆಲ್ಲರಿಗೂ ದುಃಖವನ್ನು ಉಂಟು ಮಾಡಿದೆ. ಆ ದುಃಖ ಎಸ್ಪೆಷಲಿ ಅವರ ಫ್ಯಾಮಿಲಿ ಮೆಂಬರ್ಸ್ ಯಾರಿದ್ದಾರೆ ಅವರಿಗೆ ನಾವು ಏನು ಹೇಳಿದರೂ ಸಮಾಧಾನ ಮಾಡೋಕ್ಕೆ ಆಗೋದಿಲ್ಲ. ಆದರೂ ನಾವೆಲ್ಲರೂ ಸೇರಿ ಯರಿಸ್ವಾಮಿಯವರು ಚಿಂತನೆಗಳು ಏನಿದ್ದಾವೆ ಅವನ್ನೆಲ್ಲ ಮುಂದುವರಿಸ್ಕೊಳ್ತಾ ಮತ್ತು ಆ ಕುಟುಂಬಕ್ಕೆ ಶಕ್ತಿ ಮತ್ತು ಧೈರ್ಯ ಹೇಳ್ತಕ್ಕಂಥ ಕೆಲಸವನ್ನು ನಾವೆಲ್ಲರೂ ಮಾಡೋಣ.
35 ವರ್ಷಗಳ ಹಿಂದೆಯೇ ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ನಾನು ಮತ್ತು ನಮ್ಮ ರಾಷ್ಟ್ರೋತ್ಥಾನ ಶಾಲೆಯ ನಿವೃತ್ತ ಗುರುಗಳಾಗಿರ್ತಕ್ಕಂಥ ಕರೀಂ ಮೇಷ್ಟ್ರು ಅವರು ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ಅಧ್ಯಕ್ಷರು, ಕಾರ್ಯದರ್ಶಿಗಳಾಗಿದ್ವಿ. ಆ ಸಂದರ್ಭದಲ್ಲಿ ಯರಿಸ್ವಾಮಿ ಅವರು ಕೂಡ ಕನ್ನಡ ಸಾಹಿತ್ಯ ಪರಿಷತ್ತಿನ ಸದಸ್ಯರಾಗಿದ್ದರು, ತಾಲೂಕು ಸಮಿತಿಯ ಕಾರ್ಯದರ್ಶಿಗಳಾಗಿದ್ದರು. ಅವರಿಗೆ ನಾವು ಒಂದು ವಿಷಯ ಮನವರಿಕೆ ಮಾಡಿಕೊಟ್ವಿ. ಯರಿಸ್ವಾಮಿಯವರೇ, ನಿಮ್ಮ ತಂದೆ ತಾಯಿಯವರ ಸ್ಮರಣೆಗಾಗಿ ಕನ್ನಡ ಸಾಹಿತ್ಯ ಪರಿಷತ್ತಲ್ಲಿ ಒಂದು ದತ್ತಿನಿಧಿಯನ್ನು ನೀವು ನೀಡ್ರಿ ಅಂತೇಳಿ ಕೇಳಿದ್ವಿ. ಅವರು ಯರಿಸ್ವಾಮಿ ಅವರು ಮರು ಮಾತೇ ಆಗಲಿಲ್ಲ. ಆಯಿತು ಸರ್, ಅದು ಏನಿದೆ ನಿಯಮಾವಳಿ ಆ ಪ್ರಕಾರ ಏನು ಹೇಳ್ರಿ, ನಾನು ತಕ್ಷಣವೇ ನಮ್ಮ ತಂದೆ ತಾಯಿ ಹೆಸರಿನಲ್ಲಿ ದತ್ತಿ ನಿಧಿ ಕೊಡ್ತೀನಿ ಅಂತ ಹೇಳಿದರು. ಹಾಗಾಗಿ ನಮ್ಮ ಹಗರಿಬೊಮ್ಮನಹಳ್ಳಿಯಲ್ಲಿ ಸುಮಾರು ನಾನು ಹೇಳ್ತಿರೋದು 30-40 ವರ್ಷಗಳ ಹಿಂದೆಯೇ ಇದೊಂದು ಈಗಿನ ಹಾಗೆ ಆಗ ಹಣಕಾಸು ಹಗುರ ಇರಲಿಲ್ಲ, ಬಹಳ ಕಷ್ಟ ಇತ್ತು ಆ ಸಂದರ್ಭ. ಆ ಪೈಸು ಪೈಸೆಗೂ ಬೆಲೆ ಇರ್ತಕ್ಕಂಥ ಕಾಲ ಅದು. ಅಂಥ ಸಂದರ್ಭದಲ್ಲಿ ನಮ್ಮ ಯರಿಸ್ವಾಮಿಯವರ ತಂದೆಯವರಾಗಿರ್ತಕ್ಕಂಥ ಹುಲ್ಗಪ್ಪನವರು, ಅವರ ತಾಯಿಯಾಗಿರ್ತಕ್ಕಂಥ ಸುಂಕಪ್ಪನವರ ನೆನಪಿಗೆ ಕನ್ನಡ ಸಾಹಿತ್ಯ ಪರಿಷತ್ಗೆ 10,000 ರೂಪಾಯಿಯ ದತ್ತಿನಿಧಿಯನ್ನು ನೀಡಿದರು. ಅನೇಕ ವರ್ಷಗಳವರೆಗೂ ಅದು ಕನ್ನಡ ಸಾಹಿತ್ಯ ಪರಿಷತ್ತಲ್ಲಿ ಅಲ್ಲಿ ಈಗಲೂ ಇದೆ ಅದು.
ಯಾಕಂದ್ರೆ ಇವತ್ತು ಅವರು ಆ ಒಂದು ಇದು ಇಷ್ಟೊಂದು ಅತ್ಯುತ್ತಮ ಸೇವೆಯನ್ನು ಸಲ್ಲಿಸಿ ನಮ್ಮ ಜೊತೆಗೆ ಅವರು ಇವತ್ತು ನಾನು ನುಡಿನಮನ ಮಾಡಕ್ಕೆ ಬಂದ್ರು ಸಹ ಇವತ್ತು ನನ್ನ ಜೊತೆಗಿದ್ದಾರೆ ಅಂತ ನಾನು ಹೇಳಿ ಬಯಸ್ತೀನಿ ಬಂಧುಗಳು. ಅವರು ತಾಲೂಕ್ ಪಂಚಾಯತಿ ಸದಸ್ಯರಾದಾಗ ಅವರು ಒಂದು ಎಲೆಕ್ಷನ್ ಟೈಮಲ್ಲಿ ಅವರು ನಮ್ಮ ತಂದೆ ನಮ್ಮ ಹತ್ರ ಬಂದು ನಿಮ್ಮ ಹುಡುಗನ ನಮಗೊಂದು 15 ದಿವಸ ಕಳಿಸ್ಕೊಡ್ಬೇಕ್ರಿ ಅಂತ ಹೇಳಿದ್ರು. ಆಗ ನಮ್ಮ ತಂದೆಯವರು 15 ದಿವಸ ಅಲ್ರಿ, ನೀವು 2 ತಿಂಗಳ ಬೇಕಾದ್ರೆ ಇಟ್ಕೊಂಡ್ರೆ ನಮ್ದೇನು ಅಭ್ಯಂತರ ಇಲ್ಲ ಅಂತ. ಅವರು ತಾಲೂಕ್ ಪಂಚಾಯತ್ ಸದಸ್ಯರಾದಾಗ ಅವರು ನಾಮಿನೇಟ್ ಮಾಡಿದಾಗ KR ಕಾಲೇಜಲ್ಲಿ ಇರ್ತಕ್ಕಂಥ ಬೂತ್ ಅಲ್ಲಿ ಅವ್ರ ಪರವಾಗಿ ನಾನು ಏಜೆಂಟರಾಗಿ ಕೆಲಸ ಮಾಡಿದೆ. ನನ್ಗೆ ಹೆಮ್ಮೆ ಇದೆ. ಯಾಕಂತಂದ್ರೆ ಆ ಒಂದು ಸಂದರ್ಭದಲ್ಲಿ ಅವರ ಜೊತೆಗೆ ಅಷ್ಟು ಒಡನಾಟ ಇತ್ತು. ಅದಾದ ನಂತರ ನಮ್ಮ ಕುಟುಂಬದ ಸದಸ್ಯರೇನಿದ್ದಾರೆ 40 ಜನ ಸದಸ್ಯರು, ಬಾದಾಮಿ ವಂಶದ 40 ಜನ ಸದಸ್ಯರನ್ನ ಅವರು ಆಗಿನ ಕಾಲದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಸದಸ್ಯರನ್ನು ಮಾಡ್ಕೊಂಡ್ರು. ಆ ಸಂದರ್ಭದಲ್ಲಿ ನನ್ನ ಲಕ್ಷ್ಮೀಪತಣ್ಣವರು ಬಂದಿದ್ರು. ಸರ್, ನಾವು 40 ಜನದ್ದು ಅಮೌಂಟ್ ನಮ್ಗೆ ಹೆಂಗ್ ಸಾರ ಅಂತ ನಾವು ಅವಾಗ ಯೋಚನೆ ಮಾಡಿದಾಗ ಯರಿಸ್ವಾಮಿ ಏನ್ ಯೋಚನೆ ಮಾಡಬೇಡ, ನಾನೆಲ್ಲ ಬರೆದು ಹಾಕ್ತೀನಿ, ನಿನ್ಗೆ ಹಂಗೆ ಇದ್ದಿದ್ದಕ್ಕೆ ತಂದ್ಕೊಡು ಅಂತಂದು. ಈ ಒಂದು ಶಕ್ತಿ ತುಂಬೋದೇನಿದೆಯಲ್ಲ, ಎಲ್ಲ ಪ್ರತಿಯೊಬ್ಬರು ನಾವು ಕೇಳ್ತಿದ್ವಿ, ಮುಂದೆ ಗುರಿ ಇರ್ಬೇಕು, ಹಿಂದೆ ಗುರಿ ಇರ್ಬೇಕಂತ ಹೇಳಿ. ನಮಗೆ ಒಬ್ಬ ಗುರು ಇವತ್ತು ನಮ್ಮ ಜೊತೆಯಲ್ಲಿ ಇಲ್ಲ ಅನ್ನೋದು ದುಃಖದ ಜೊತೆಗೆ ನಮಗೆ ಅವ್ರ ಸ್ಫೂರ್ತಿನೂ ಇದೆ.
ಬಹಳ ಹೆಮ್ಮೆ ಇದೆ. ಈ ಮಾತಾ ಗ್ಯಾಸ್ ಹೆಸರೇ ಮಾತಾ, ಹಸ್ತ ಮಕ್ಕಳಿಗೆ ಹೊಟ್ಟೆ ತುಂಬಿಸದೆ ತಾಯಿ. ಆ ನಿಟ್ಟಿನಲ್ಲಿ ಅವರ ಒಂದು ಸಿಬ್ಬಂದಿ ಸುಮಾರು ಜನ ಇದ್ದಾರೆ. ಎಷ್ಟೋ ಕುಟುಂಬಗಳಿಗೆ ಅವರು ಅನ್ನ ಹಾಕಿದ್ದಾರೆ, ಹಾಕ್ತಾನೂ ಇದ್ದಾರೆ. ಅಂತ ಒಂದು ಮಹತ್ ಕಾರ್ಯ ಅದು ಧರ್ಮ ಸಂಗ್ರಹ. ಇಂಥ ಒಂದು ಧರ್ಮ ಸಂಗ್ರಹ ಕಾರ್ಯದಲ್ಲಿ ಅವ್ರನ್ನ ನಾವು ಕೆಲವು ನುಡಿಗಳಿಂದ, ಕೆಲವು ಇದರಿಂದ ಅವ್ರನ್ನ ವರ್ಣಿಸಕ್ಕಾಗಲ್ಲ. ಅವರ ಕುಟುಂಬಕ್ಕೆ ಆದಂಥ ಒಂದು ದೊಡ್ಡ ನಷ್ಟನೇ ಇರ್ಬೋದು. ಆದರೂ ದೈವ ನಿರ್ಣಯ, ಭಗವಂತ ಒಳ್ಳೊಳ್ಳೆ ಹೂಗಳನ್ನ ನಾವು ಯಾವುದಾದ್ರು ಪೂಜೆಗೆ ಹೂ ಬೇಕಾದರೂ ಚಲೋ ಚಲೋನು ಆರಿಸ್ತೀವಿ, ಗಿಡದಲ್ಲಿ ಸಾಕಷ್ಟು ಹೂವು ಇದ್ರೂ ಕೂಡ. ಹಾಗೆ ಆತ ತನಗಿಷ್ಟ ಬಂದಂಥ ಆಯ್ದ ಹೂಗಳಲ್ಲಿ ಅವರು ಒಬ್ಬರಾಗಿ ಭಗವಂತನ ಪದತರ ಸೇರಿದ್ದು ತುಂಬ ದುಃಖ ಆಗ್ತದೆ.
ಯರಿಸ್ವಾಮಣ್ಣರಂದ್ರೆ ಪ್ರತಿಯೊಂದು ಸಾಂಸ್ಕೃತಿಕ ಕಾರ್ಯಕ್ರಮ ಆಗ್ಲಿ, ಈ ಊರಿನಾಗ ಗಣೇಶ್ ಕುಂದ್ರಸೋದಾಗ್ಲಿ, ಹೋಳಿ ಕಾಮ ಕುಂದ್ರಸೋದಾಗ್ಲಿ, ಪ್ರತಿಯೊಂದು ಸ್ನೇಹಿತರನ್ನ ಕರ್ಕೊಂಡು ಮಾಡ್ತಾ ಇದ್ರು. ಯಾವ್ದಾರ ಒಂದು ವಿಚಾರ ಇರ್ಲಿ, ನೀವು ದುಡ್ಡಿನ ಬಗ್ಗೆ ಏನು ಯೋಚನೆ ಮಾಡ್ಬೇಡಪ್ಪ ಅಂತ ಹೇಳ್ತಿದ್ರು ಯಾವ ವಿಚಾರಕ್ಕಾದ್ರೂ. ಹಂಗ ಒಂದು ಅವರು ಎಲ್ಲಾ ಸ್ನೇಹಿತರನ್ನ ಬೆಳೆಸ್ಕೊಂಡು ಪ್ರತಿಯೊಂದು ಕಾರ್ಯ.
ವಹಿಸಿದವರು. ನನ್ನ ಓದಿನಿಂದ ಹಿಡಿದು ನಾನು ಇವತ್ತೇನು ವೃತ್ತಿ ಜೀವನವನ್ನು ಆರಂಭಿಸಿದ್ದೇನೆ, ಅದಕ್ಕೆಲ್ಲ ಕಾರಣಕರ್ತರು ಅಣ್ಣನವರು.
ಈ ಊರಿನ ಸುತ್ತಮುತ್ತ ಎಲ್ಲರೂ 1 ಎಕರೆ 2 ಎಕರೆ ಭೂಮಿ ಸಿಕ್ಕರೆ ಅಲ್ಲಿ IAS IPS ಕೇಂದ್ರವನ್ನು ತೆಗೆದಬೇಕು ಅಂತ ಹೇಳಿ ಅವರು ಮಾತು ಕೊಟ್ಟಿದ್ರು, ಮಾಡೋಣ ಅಂತ ಹೇಳಿದ್ರು. ಹಾಗಾಗಿ ಅವರ ಅಗಲಿಕೆ ಆದ ತಕ್ಷಣ ನನಗಾಗಿರ್ತಕ್ಕಂಥ ದುಃಖ ಜೀವನದಾಗ ಯಾರಿಗೂ ಆಗಲ್ಲ. ಯಾಕಂದ್ರೆ
ಬೇಡ ಅಣ್ಣ. ಏ ಅದೇನಾಗಲ್ಲ ಬಿಡಪ್ಪ, ಇರ್ಲಿ, ಮತ್ತೆ ಏನು ಮಾಡೋಕ್ಕಾಗಲ್ಲ, ಆಯ್ತು, ಏನೋ ಒಂದು ನಿಮಗೊಂದು ಹೆಲ್ಪ್ ಆಕತ್ತೆ ಅಲ್ಲಿ ಬಿಡು ಅಂದ್ರು. ಸರಿ ಆಯ್ತು. ಇನ್ನು ನಾವು 3 ಲಕ್ಷ ಕೊಳ್ಳೋದಕ್ಕೂ ಮುಂಚೆಗೆ ಭೀಮನಾಯಕ್ ನಮಗೊಂದು 3.5 ಲಕ್ಷ ರೂಪಾಯಿ ಒಂದು ಗ್ರಾಂಟ್ ಹಾಕಿದ್ರು. ಗ್ರಾಂಟ್ ಹಾಕಿ ನಿಮ್ಮ ಸೈಟ್ಗೆ ನೀವೊಂದು ಕಾಂಪೌಂಡ್ ಮಾಡಿ ಕೇಳ್ರಿ ಅಂತ. ಅವಾಗ ಯರ್ಷಮಣ್ಣವ್ರ ಗಮನಕ್ಕೆ ಹೋಯ್ದೀವಿ ನಾವು, ಅಣ್ಣ ಹಿಂಗ ಮತ್ತೆ ನಮಗೆ ಕಾಂಪೌಂಡ್ ಸ್ಯಾಂಕ್ಷನ್ ಆಗೈತಿ, ಮತ್ತೆ ನಾವು ನೋಡಿದ್ರೆ ನಿಮ್ಗೆ ಏನು ದುಡ್ಡು ಕೊಟ್ಟಿಲ್ಲ, ಹೆಂಗ್ ಮಾಡ್ಬೇಕು ಅಣ್ಣ ಅಂದ್ವಿ. ಏ ಮರೆ ದುಡ್ಡು ಏನೋ ಫಸ್ಟ್ ಆಮೇಲೆ ನೀವು ಕಾಂಪೌಂಡ್ ಮಾಡ್ಕೊಳ್ರಿ, ಅನುಕೂಲ ಆದಾಗ ಕೊಡುವಂತೀರಿ ಅಂದ್ರೆ ಅವರು ಒಂದು ಮನಸ್ಥಿತಿ ಯಾವ ತರ ಇತ್ತಪ್ಪ ಅಂತಂದ್ರೆ, ಅವರು ಈಗ ದುಡ್ಡಿದ್ದಾರೆ ಬಹಳ ಜನ ಇದಾರ, ಸಾಕಷ್ಟು ಜನ ಇದಾರ, ಕೋಟಿಗಟ್ಟಲೆ ಇದಾರ. ಅವ್ರ ಹತ್ರ ದುಡ್ಡು ಇತ್ತೋ ಇಲ್ಲ ಗೊತ್ತಿಲ್ಲ, ಅವ್ರ ಹತ್ರ ಹೃದಯ ಶ್ರೀಮಂತಿಕೆ ಅನ್ನೋದು ಬಹಳ ಇತ್ತು ಅನ್ನೋದು ನನ್ನ ಒಂದು ಅನಿಸಿಕೆ. ಹಾಗಾಗಿ ಈ ನುಡಿ ನಮನ ಕಾರ್ಯಕ್ರಮ ಮಾಡಿರ್ತಕ್ಕಂಥದ್ದು ಬಹಳ ಅರ್ಥಪೂರ್ಣ.
ಅನ್ನೋದೇ ಅವ್ರ ಮನಸ್ಸಿನಲ್ಲಿ ಇತ್ತು ಯಾವತ್ತೂ. ನಮಗೂ ಅನೇಕ ಅನೇಕ ಸಲ ನಮಗೂ ಬಹಳ ಸಹಾಯ ಮಾಡಿದ್ರು, ಗೊತ್ತಿಲ್ದಲೆ ನಾವು ಕೇಳಿದ್ರೂ ಸಹಾಯ ಮಾಡೋದು ಕಷ್ಟ ಇದೆ ಕೆಲವು ಸಂದರ್ಭದಲ್ಲಿ.
ಇರಲಿ.
ದೇವರು ನಮಗೆ ಅವರಿಗೆ ಹೋಗಿ ಮಾತಾಡ್ಸೋಕೆ ಅವಕಾಶ ಕೊಡಲಿಲ್ಲ. ಆದರೆ ಇವತ್ತು ಒಂದು ಈ ಸಮಯ ಸಿಕ್ತಲ್ಲ ನಮಗೆ, ಭಾಳ ಒಂದು ಒಳ್ಳೆ ಸಮಯ ಇದು. ಯಾಕಂದರೆ ಅವ್ರಿಗೆ ಹೋಗಿ ಮಾತಾಡ್ಸೋಕೆ ಪ್ರಯತ್ನ ಮಾಡಿದ್ದೀವಿ, ಆ ಸಂದರ್ಭ ಸಿಗಲಿಲ್ಲ. ಫೋನ್ನಾಗಂತೂ ಮಾತಾಡಿದರು, ಆದರೂ ಅವರಿಗೆ ಕಳ್ಕೊಂಡ್ವಿ. ಆದರೆ ನಾವು ಒಂದು ಮನಸ್ಸಲ್ಲಿ ಅವ್ರಿಗೆ ಅದರಂತಲೇ ತಿಳ್ಕೊಂತೀವಿ. ಅವ್ರ ಫೋಟೋ ನೋಡ್ತಾ ಇದ್ರೆ, ಮನೆ ಅಂಗಡಿಯಲ್ಲಿ ಹೋಗ್ತಾ ಇದ್ರೆ ಅವ್ರು ನಮ್ಮ ಜೊತೆಲೇ ಅದರಂತಲೇ ತಿಳ್ಕೊಂತೀವಿ.
ಬೇಕಂದ್ರ ಹಿಂಗಂದೇ ಅಂದ್ರೆ ಸಾಕು, ಏ ಆಯ್ತು ನಡ್ ಸರ, ಇಂಥ ದಿವಸ ನೇಮಿಸಿಬಿಡ್ರಿ, ಹೋಗೋಣ ನಾವೆಲ್ಲರೂ ಸೇರಂತಿದ್ರು. ಹಂಗಾಗಿ ಇನ್ನೂ ನಮ್ಮ ಕೆಲವು ದೇವಸ್ಥಾನಗಳು ಸಹಿತ ಅವರೆಲ್ಲದಕ್ಕಾಗಿ ಹಾಗೆ ಹೋದ್ವು. ಏಕಪ್ಪ ಅಂದ್ರೆ ತಿರುಪತಿ ಹೋದ್ವಿ ಇಂದ 10 ದಿವಸ, ಎಲ್ಲಾರು ನಾವು ಬೆಟ್ಟ ಬೇಡ ಅಂದ್ವಿ ಹತ್ತದು, ಏ ಇಲ್ರಿ ನಾ ಬೆಟ್ಟ ಹತ್ತಬೇಕು, ನೀವು ಹತ್ತಬೇಕಂತಂದು ಆ ಬೆಟ್ಟವನ್ನು ಸಹಿತ ನಮ್ಗೆ ಹತ್ತಿಸಂತ ಮಹಾನ್ ವ್ಯಕ್ತಿಗಳಂತಂದ್ರ ಯರ್ಸಮ್ಮನವ್ರ ಅಂತ ಹೇಳಲಿಕ್ಕೆ ನಾನು ಬಯಸುತ್ತೇನೆ.
ನಾವು ಸಾಕಷ್ಟು ಸಂದರ್ಭಗಳಲ್ಲಿ ನಾವು ದೇವಸ್ಥಾನವನ್ನ ಕಟ್ಟುವ ಸಂದರ್ಭದಿಂದ ಹಿಡಿದು ಇವತ್ತಿನವರೆಗೂ ಏನೇ ನಮಗೆ ಕಷ್ಟ ಕಾರ್ಪಣ್ಯದಲ್ಲೂ ಅವರು ನಮ್ಮನ್ನ ಯಾವತ್ತೂ ಹೆಗಲು ಕೊಟ್ಟಿದ್ರು ನಮ್ಮ ದೇವಸ್ಥಾನದ ಆಡಳಿತಕ್ಕೆ. ಅವರ ಒಂದು ಅಗಲಿಕೆ ನಮಗೆಲ್ಲ ಬಹಳ ನೋವನ್ನು ಉಂಟು ಮಾಡಿದೆ. ಸಾಕಷ್ಟು ಸಂದರ್ಭದಲ್ಲಿ ನಮ್ಮ ಈಶ್ವರ ಮತ್ತು ಅಯ್ಯಪ್ಪ ಸ್ವಾಮಿ ಸೇವಾ ಚಾರಿಟಬಲ್ ಟ್ರಸ್ಟ್ನ ಜೊತೆಗೆ ಅವರಿದ್ರು.
ಮಹಾನ್ ವ್ಯಕ್ತಿಗಳು ಪ್ರೋತ್ಸಾಹ ಮಾಡಿದ್ರೆ ನಮಗೆ ಎಂತ ನಾವು ಮುಂದೆ ಬರಕ್ಕೆ ಒಂದು ಒಳ್ಳೆ ಸಹಾಯ ಆಗುತ್ತೆ. ಲಕ್ಷ್ಮಣ ಕೂಡ ಬಹಳ ಉದಾಹರಣೆ ಮನಸ್ಸು. ಅವರು ಎಲೆಮರೆಕಾಯಿ ಹಿಂದೆ ಇದಾರೆ ಅಷ್ಟೇ. ನಾನು ಈ ಸಂದರ್ಭದಲ್ಲಿ ಅವ್ರಿಗೆ ನಿಜವಾಗ್ಲೂ ಸತ್ಯಣ್ಣವ್ರು ಕೂಡ ಬಹಳ ಅವರು ಕೂಡ ವಕೀಲ ವೃತ್ತಿಯಲ್ಲಿ ಕೂಡ ಹಣ ಹಿಂಗಾಗತ್ತಂದ್ರೆ ಏ ಅದು ಯಾರಾದ್ರೂ ಕರಿಯೋ, ಇಲ್ಲಾಂದ್ರೆ ನಾನು ಮಾಡ್ಕೊಡ್ತೇನೆ ಅಂತ ಹೇಳಿ ಕೂಡ ಅಂದ್ರು. ಎಷ್ಟೋ ಸರಿ ನಮ್ಮ ಕೊಟ್ರೇಶಣ್ಣವ್ರು ಕೂಡ ಬಹಳ ಹಿಂದೆ ಎಲೆಮರೆಕಾಯಿ ಕೂಡ ಇರ್ತಿದ್ರು. ಅದೇ ರೀತಿ ಡಾಕ್ಟರ್ ಕೂಡ ಇಡೀ ತಾಲೂಕುಗಳ ಅವರು ಚಿರಪರಿಚಿತ, ಅವರು ಕೂಡ ತಮ್ಮದೇ ಆದ ಒಂದು ಸೇವೆಗಳನ್ನು ಸಲ್ಲಿಸ್ತಾ ಇದ್ದಾರೆ. ಆ ಕುಟುಂಬ ಇದೇ ರೀತಿ ಯರ್ಸಮ್ಮನ ಜೊತೆಗೆ ಅವ್ರು ಏನು ಎಲೆಮರೆಕಾಯಿ ಆಗಿದ್ರು ಇವರೆಲ್ಲರೂ ಅವರು ಯರ್ಸಮ್ಮನ ಸ್ಥಾನದಲ್ಲಿ ಬಂದು ಮುಂಚೂಣಿಯಲ್ಲಿದ್ದು ಇಂಥ ಒಂದು ಕಾರ್ಯಕ್ರಮಗಳನ್ನ ಬಡವರು ಬಗ್ಗರು ಎಲ್ಲ ರೀತಿಯಲ್ಲಿ ಕೂಡ ಮಾಡ್ಕೊಂಡು ಹೋಗ್ತಂತ ಈ ಸಂದರ್ಭದಲ್ಲಿ ಹೇಳಿದ್ದಾರೆ.
ಮತ್ತು ಎಲ್ಲ ಊರಿನ ಗಣ್ಯರು ಭಾಳಷ್ಟು ವಿಷಯಗಳನ್ನು ಪ್ರಸ್ತಾಪ ಮಾಡಿ ಮಾತಾಡಿದರು. ಇಷ್ಟೆಲ್ಲ ಪ್ರಸ್ತಾಪ ಮಾಡಿ ಮಾತಾಡಿದ ಮೇಲೆ ಮತ್ತು ನಾವು ಹೇಳ್ತಕ್ಕಂಥದ್ದು ಏನಿಲ್ಲ. ನಾವು ನಮ್ಮ ಕುಟುಂಬದ ಪರವಾಗಿ ಮತ್ತು ನಾನು ವೈಯಕ್ತಿಕವಾಗಿ ಇಲ್ಲಿ ಸೇರಿರ್ತಕ್ಕಂಥ ನಮ್ಮ ಕುಟುಂಬ ಎಲ್ಲ ಪರವಾಗಿ ನಾನು ನಿಮಗೆ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದೀನಿ. ಈ ಒಂದು ಅರ್ಥಪೂರ್ವವಾಗಿರ್ತಕ್ಕಂಥ ಕಾರ್ಯಕ್ರಮ ಅಂತ ಅವನು ಮಾಡಿದಿರಿ, ಅಚ್ಚುಕಟ್ಟಾಗಿ ಮಾಡಿದಿರಿ ಮತ್ತು ನಮ್ಮನ್ನೆಲ್ಲ ಇಲ್ಲಿ ಕರೆಸಿ ಸನ್ಮಾನ ಸಹಿತ ಮಾಡಿದಿರಿ. ಆದ್ದರಿಂದ ನಾನು ನಿಮ್ಮೆಲ್ಲರಿಗೂ ನಮ್ಮ ಕುಟುಂಬದ ಪರವಾಗಿ ಮತ್ತು ನಾನು ವೈಯಕ್ತಿಕವಾಗಿ ನಾನು ಕೃತಜ್ಞತೆ ಸಲ್ಲಿಸುತ್ತಾ ಎರಡು ಮಾತುಗಳನ್ನು ಮುಗಿಸ್ತಿದ್ದೇನೆ.
ಅರ್ಪಿಸುತ್ತೇವೆ. ಪ್ರತಿ ವರ್ಷವೂ ನಾವು ಈ ಒಂದು ಕಾರ್ಯಕ್ರಮನ 10ನೇ ಮತ್ತು PUCಯಲ್ಲಿ ಪ್ರಥಮ ದರ್ಜೆಯಲ್ಲಿ ತಾಲೂಕಿನಲ್ಲಿ ಪಾಸಾದ ವಿದ್ಯಾರ್ಥಿಗಳು ಗೌರವ ಸನ್ಮಾನವನ್ನು ಮಾಡ್ಬೇಕಂತೇಳಿ ನಾವೆಲ್ಲ ಸಹ ತೀರ್ಮಾನ ಮಾಡ್ಕೊಂಡಿದ್ದೀವಿ. ಅದೇ ಥರನೇ ನಡ್ಸ್ಕೊಂಡು ಹೋಗ್ತೀವಿ. ದೇವಸ್ಥಾನ ಮಟ್ಟದಲ್ಲಿ ಇದೇ ವೇದಿಕೆಯಲ್ಲೇ ಮಾಡ್ತೀವಿ. ನಮಸ್ಕಾರ.